Friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು daily vlog ಮಾಡ್ತಾ ಇದ್ದೀನಿ. ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಹಿತಾಪುಟಿ ಕೂಡ ಮಲಗಿದ್ದಾಳೆ. ಜೋರಾಗಿ ಮಾತಾಡೋಕ್ಕೂ ಕೂಡ ಭಯ ಆಗ್ತಾ ಇದೆ. ಅವಳು ಎದ್ಬಿಟ್ರೆ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಹಠ ಮಾಡ್ತಾಳೆ. ಆ್ಯಂಡ್ ಇವಾಗ ಅವಳು ಮಲ್ಕೊಂಡ್ಮೇಲೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ಮಾಡಿದೆ. ಎಲ್ಲರೂ ಕೂಡ ಅವರವರ ಕೆಲಸಕ್ಕೆ ಹೋಗಿರೋದ್ರಿಂದ ಅವಳು ಯಾವಾಗ ಮಲ್ಕೊಳ್ತಾಳೆ ಆವಾಗ ನನ್ನ ರೊಟೀನ್ ಏನಿರುತ್ತೆ ಅದನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಒಂದೊಂದು ಸಲ ಅಂತೂ ಆಗೋದೇ ಇಲ್ಲ. ಅಂದರೆ ಅವಳು ನನ್ನ ಟೈಮಿಂಗ್ಸ್ಗೆ ಕೋಪ್ರೇಟ್ ಮಾಡಲ್ಲ, ಅವಾಗ ಒಂದು ಸ್ವಲ್ಪ ಸ್ಕಿಪ್ ಆಗಿಬಿಡುತ್ತೆ. ಇವಾಗ ತಿಂಡಿ ತಿನ್ನೋಷ್ಟರಲ್ಲಿ ಲೆವೆನ್ ಆರ್ ಲೆವೆನ್ ತರ್ಟಿ ಆಗಿಬಿಡ್ತು, ಅಷ್ಟು ಟೈಮ್ ಆಗಿಬಿಡ್ತು ಅಂತಲೇ ಹೇಳ್ಬೋದು ಅವಳು ಮಲ್ಕೊಳ್ಳೋದು ಲೇಟ್ ಆದಾಗ. ಈಗ ನೋಟ್ಸ್ ಬರೆಯೋಣ ಅಂದ್ಬಿಟ್ಟು ನೋಟ್ಸ್ ಇಟ್ಕೊಂಡೆ. ಮೇಕಪ್ ಕ್ಲಾಸ್ದು ಕೂಡ ನೋಟ್ಸ್ ಬರ್ಕೊಳ್ತಾ ಇದ್ದೀನಿ. ಹಂಗಾಗಿ ಲಕ್ಕಿ ಫ್ರೆಂಡ್ಸ್, ಯಾರು ಮನೇಲಿ ಇಲ್ದೋದಾಗ ಸ್ಕ್ರೀನು ಒಂದು ಸ್ವಲ್ಪ ಅಲ್ಗಾಡಿದ್ರೆ, ಡೋರ್ ಒಂದು ಸ್ವಲ್ಪ ಅಲ್ಗಾಡಿದ್ರೆ ಭಯ ಆಗುತ್ತೆ ಫ್ರೆಂಡ್ಸ್. ಸೀರಿಯಸ್ಲಿ, ನೀವು ಚೈಲ್ಡ್ ಆಗಿ ಹೀಗೆ ಅಂತ ಅನ್ಕೋಬೋದು. ಶಿವರು ಚೈಲ್ಡ್ ಅಂತೆಲ್ಲ ಹೊಳಿತಿರ್ತಾರೆ, ಬಟ್ ಅದು ಭಯ ಅನ್ನೋದು ಏಜ್ ಲಿಮಿಟ್ ಏನಿಲ್ಲ ಅಲ್ವಾ. ನನಗೆ ಚಿಕ್ಕದಿಂದನೂ ಭಯ. ಯಾರು ಮನೇಲಿ ಇಲ್ದಿದ್ದಾಗ ಏನಾದರೂ ದೆವ್ವ ಬಂದ್ಬಿಡುತ್ತೇನೋ. ಇವಾಗ ಮಾರ್ನಿಂಗ್ ಟೈಮ್ ಎಷ್ಟೊಂದು ಹೆದ್ರ್ಕೊಳ್ತೀನಿ, ನೈಟ್ ಟೈಮ್ ಅಂತೂ ಇನ್ನೂ ಹೆದ್ರ್ಕೊಳ್ತೀನಿ. ಶಿವೋರ್ ಮನೆ ಹತ್ರ ಅಂತೂ ತುಂಬ ಹೆದ್ರ್ಕೊಳ್ತೀನಿ. ಹೊರ್ಗಡೆ ಅಂತೂ ನೈಟ್ ಹೊತ್ತು ನಾನು ಬರೋದೇ ಇಲ್ಲ. ಎಲ್ಲಾದರೂ ಹೊರ್ಗಡೆ ನೈಟ್ ಹೊತ್ತು ಹೋಗ್ತೀನಿ, ಗೇಟ್ವರೆಗೂ ಹೋಗ್ತೀನಿ, ಅಲ್ಲಂತೂ ಹೊರಗಡೆ ಬರೋದೇ ಇಲ್ಲ, ಅಷ್ಟು ಭಯ ಆಗುತ್ತೆ. ಚಿಕ್ಕದಿಂದ ಅದೊಂಥರ ಮೈಂಡ್ಸೆಟ್ ಉಳ್ಕೊಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ಇನ್ಯಾರು ನನ್ನ ಚಾನಲ್ನ subscribe ಆಗಿಲ್ಲ, ಪ್ಲೀಸ್ ಹೋಗಿ subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವಿಡಿಯೋನ ನೋಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಡಾಟಾ ಎಂಟ್ರಿ ಬಗ್ಗೆ ಇನ್ನೂ ಕೆಲವೊಂದಿಷ್ಟು ಕೇಳ್ತಾ ಇರ್ತೀರ, ಅಂದರೆ ಕೆಲವೊಂದಿಷ್ಟು ಮೆಂಬರ್ಸ್ ಕೇಳ್ತಾ ಇರ್ತೀರ, ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀರಾ ಅಂತ. ಸೊ ನಾನು ರೆಫರ್ ಯಾರನ್ನ ಯಾರನ್ನ ಮಾಡಿದ್ದೀನಿ, ಅವ್ರು ಇನ್ನೂ ಮಾಡ್ತಾ ಇದ್ದಾರೆ, ಒಳ್ಳೆ ಸ್ಯಾಲ್ರಿ ಕೂಡ ತಗೊಳ್ತಾ ಇದ್ದಾರೆ. ಬಟ್ ನನಗೆ ಟೈಮಿಂಗ್ಸ್ ಮ್ಯಾಚ್ ಆಗಲ್ಲ. ಯಾಕಂದರೆ ನನಗೆ ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ಬೇರೆ ಬೇರೆ ಆರ್ಡರ್ಸ್ಗಳು ಬರ್ತಿದೆ, ಅದನ್ನು ನಾನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಡಾಟಾ ಎಂಟ್ರಿ ಅಂತಂದರೆ ನನ್ನ ಟೈಮಿಂಗ್ಸ್ಗೆ ಮ್ಯಾಚ್ ಮಾಡೋಕ್ಕಾಗಲ್ಲ. ಯಾಕಂದರೆ ಡಾಟಾ ಎಂಟ್ರಿ ಫೋರ್ ಅವರ್ಸ್, ಒಂದ್ಸಲ ಲಾಗಿನ್ ಆಯಿತು ಅಂದರೆ ಫೋರ್ ಅವರ್ಸ್ ಕಂಪ್ಲೀಟ್ ಮಾಡಬೇಕಾಗುತ್ತಲ್ವ. ಆವಾಗ ನಾನು ಇವಾಗ ಲಾಗಿನ್ ಆಯಿತು ಅಂತಂದರೆ ಈ ತಾಶ್ರೀ ಅಷ್ಟರಲ್ಲಿ ಏನಾದರೂ ಹಠ ಮಾಡ್ತು ಎದ್ಬಿಡ್ತು ಅಂತಂದರೆ ನನಗೆ ಆ ಫೋರ್ ಅವರ್ಸು ವೇಸ್ಟ್ ಆಗಿಬಿಡುತ್ತೆ. ಇನ್ನೊಂದು ಎರಡು ಸಲ ಅವಕಾಶ ಇರುತ್ತೆ ಅಷ್ಟೇ ಲಾಗಿನ್ಗೆ. ಏಯ್ಟ್ ಅವರ್ಸ್ ಡ್ಯೂಟಿ ಇರುತ್ತೆ, ಎರಡು ಸಲ ಲಾಗಿನ್ಗೆ ಅವಕಾಶ ಇರುತ್ತೆ. ಆವಾಗ ನಾನು ಲಾಗಿನ್ ಆದಾಗ ಈ ಥರ ಕೋಪ್ರೇಟ್ ಮಾಡಲಿಲ್ಲ ಅಂತಂದಾಗ ನನ್ನ ಟಾರ್ಗೆಟ್ ಏನಿರುತ್ತೆ ಅದನ್ನು ರೀಚ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಅದೊಂದನ್ನು ನಾನು ಸ್ಕಿಪ್ ಮಾಡಿದ್ದೀನಿ. ಅದೊಂದು ಸ್ಕಿಪ್ ಮಾಡಿ ನನ್ನ ಆಲ್ಟರ್ನೇಟ್ ಆಲ್ಟರ್ನೇಟ್ ನಾನು ಏನಾದರೂ ಒಂದು ಕೆಲಸ ಅಂತ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ. ಒಂದ್ರ ಮೇಲೆ ಯಾವತ್ತೂ ನಾನು ಡಿಪೆಂಡ್ ಆಗಿರಲ್ಲ. ನನ್ನದೇ ಅದೊಂದು ಸ್ವಲ್ಪ ಫೈನಾನ್ಷಿಯಲಿ ಕೂಡ ವರ್ಕ್ಗಳಿದೆ, ಅದನ್ನು ಮಾಡ್ಕೊಳ್ತಾ ಇರ್ತೀನಿ. ಅದರಲ್ಲೂ ಕೂಡ ಬ್ಯುಸಿಯಾಗಿದ್ದೀನಿ. ಆ್ಯಂಡ್ ಸ್ಯಾರಿ ಡ್ರಾಪಿಂಗ್ ಅದು ಇದು ಸಣ್ಣ ಪುಟ್ಟ ಕೆಲಸಗಳಲ್ಲೂ ಕೂಡ ಬ್ಯುಸಿಯಾಗಿದ್ದೀನಿ. ಯಾಕಂದರೆ ಒಂದೇ ಥರ ಮೈಂಡ್ ಥಾಟು ಏನಪ್ಪ ಅಂದರೆ ಬಾಣಂತನ ಅಂತ ಹೆಂಗಿರುತ್ತೆ ಅಂತಂದರೆ ಒಳಗಡೆ ಇದ್ದು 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 ಅದೇ ಥರ ರೂಢಿಯಾಗ್ಬಿಟ್ಟಿರುತ್ತೆ. ಸೊ ಆ ಎಲ್ಲ ಅಭ್ಯಾಸನೂ ಸ್ವಲ್ಪ ಅದರಿಂದ ಹೊರಗಡೆ ಬರಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬ್ಯುಸಿ ಆಗಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ವೀಡಿಯೋನ ಆದಷ್ಟು ಕ್ಯಾಪ್ಚರ್ ಮಾಡ್ಕೊಳಕ್ಕೆ ನೋಡ್ತಾ ಇದ್ದೀನಿ. ಡೈಲಿ ಒಂದು ಶಾರ್ಟ್ ವೀಡಿಯೋ ಹೇರ್ ಸ್ಟೈಲ್ ಆಗಿರ್ಬೋದು, ಆ್ಯಂಡ್ ಫ್ಲೋರಲ್ ಆರ್ಟ್ ಆಗಿರ್ಬೋದು, ರೆಸಿಪಿ ಆಗಿರ್ಬೋದು, ಕ್ರಾಫ್ಟ್ಗಳಾಗಿರ್ಬೋದು, ಏನಾದರೂ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಅಷ್ಟರಲ್ಲಿ ಹಿತಾಶ್ರೀ ನನಗೆ ಕೋಪ್ರೇಟ್ ಮಾಡಲ್ಲ. ಹಾಗಾಗಿ ಸೊ ಹೋಗ್ಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಅವಳ ಕೇರಿಂಗೆ ನನಗೆ ಮಸ್ತ್ ಇಂಪಾರ್ಟೆಂಟ್ ಆಗಿರುತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ. ಹಾಗಾಗಿ ಆದಷ್ಟು ಅವಳು ಯಾವಾಗ ನನ್ನ ಹತ್ರ ಚೆನ್ನಾಗಿ ಆಟ ಆಡಿ ಆಮೇಲೆ ಬೇರೆಯವ್ರ ಹತ್ರನೂ ಹೋಗ್ತಾಳೆ, ಆವಾಗ ನಾನು ವೀಡಿಯೋ ಮಾಡ್ಕೊಳ್ತೀನಿ. ಮನೆಗೆ ಎಲ್ಲರೂ ಬಂದಮೇಲೆ ಎಲ್ಲರ ಜೊತೆನೂ ಆಟ ಆಡ್ತಾ ಇರ್ತಾಳೆ ಅಲ್ವಾ, ಆವಾಗ ನಾನು ಸ್ವಲ್ಪ ಶಾರ್ಟ್ ವೀಡಿಯೋಗಳು ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಕೂಡ ಯಾವುದೇ ರೀತಿ ಶಾರ್ಟ್ ವೀಡಿಯೋ ಮಾಡಲ್ಲ. ಇವಾಗ ಒಂದು ಸ್ವಲ್ಪ ನೋಟ್ಸ್ಗಳನ್ನೂ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಯಾವ ನೋಟ್ಸು ಅಂತ ಕೇಳೋದಾದರೆ, ನಾನು ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀನಿ. ಒಂದು ಯಾವ ಆನ್ಲೈನ್ ಕ್ಲಾಸ್ ಅಂತ ಮುಂದೆ ತಿಳಿಸ್ತೀನಿ ಕೋರ್ಸ್ ಕಂಪ್ಲೀಟ್ ಆದಮೇಲೆ. ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಬಂದು ಅಕ್ಕಂದು ಮೇಕಪ್ ಕ್ಲಾಸ್ ಇದೆಯಲ್ಲ, ಅದನ್ನು ಕೂಡ ನಾನು ಹೇಳಿಸ್ಕೊಳ್ತಾ ಇದ್ದೀನಿ. ಹೇರ್ ಸ್ಟೈಲ್ ಏನಿಲ್ಲ, ನನಗೆ ಹೇರ್ ಸ್ಟೈಲಲ್ಲಿ ಯಾವುದೇ ರೀತಿ ಕನ್ಫ್ಯೂಸ್ ಇಲ್ಲ. ಆ ಓನ್ ಕ್ರಿಯೇಷನು ಕೂಡ ಮಾಡ್ಕೊಳ್ತೀನಿ. ಯಾವ ರೀತಿ ನನಗೆ ಈ ಥರ ಹೇರ್ ಸ್ಟೈಲ್ ಬೇಕು ಅಂತ ಹೇಳಿರ್ತಾರೆ, ಅದೇ ಥರ ಹೇರ್ ಸ್ಟೈಲ್ ಕೂಡ ಮಾಡೋವಂಥ ಕೆಪಾಸಿಟಿ ಇದೆ. ಅದು ಹೇರ್ ಸ್ಟೈಲ್ದೇನು ಹೋರಿ ಇಲ್ಲ, ಬಟ್ ಮೇಕಪ್ದು ಸ್ಟೆಪ್ ಬೈ ಸ್ಟೆಪ್ ಇರುತ್ತಲ್ವ, ಯಾವ ಸ್ಕಿನ್ಗೆ ಯಾವ ಥರ ಅಂತೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಫುಲ್ಲು ಡೀಟೇಲಾಗಿ ನಾನು ಕೂಡ ಹೇಳಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಕ್ಲಾಸಿಗೆ ಜಾಯ್ನ್ ಆಗೋದ ಅಂತಂದರೆ ಕ್ಲಾಸಿಗೆ ಜಾಯ್ನ್ ಆಗೋಷ್ಟು ಟೈಮ್ ನನ್ನ ಹತ್ರ ಇಲ್ಲ. ಅಕ್ಕ ಹೆಂಗಿದ್ರು ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಅಲ್ವಾ, ಹಾಗಾಗಿ ಅಕ್ಕನೇ ನನಗೆ ಟೀಚಿಂಗ್ ಮಾಡ್ತಾರೆ. ಅವಾಗವಾಗ ಅಕ್ಕನೂ ಕೂಡ ತುಂಬ ಟೀಚಿಂಗ್ ಮಾಡ್ತಾ ಇರ್ತಾರೆ. ಅಂದರೆ ಕ್ಲೈಂಟ್ಗಳು ಯಾರು ಬಂತು ಅಂದಾಗ ಅವ್ರ ಅವ್ರ ಮೇಲೆ ಮಾಡ್ತಾ ಇರ್ತಾರಲ್ಲ, ಆವಾಗ ನನಗೂ ಕೂಡ ಹೇಳ್ತಾರೆ, ನೋಡ್ಕೋ ಅಂತೆಲ್ಲ ಹೇಳ್ತಾರೆ. ಆ್ಯಂಡ್ ಅಕ್ಕನೂ ಕೂಡ ಇರೋದಕ್ಕೆ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಕೆಲವರು ಹೇಳ್ತೀರ, ನೀವು ಮಲ್ಟಿ ಟ್ಯಾಲೆಂಟೆಡ್ ಬಿಡಪ್ಪ, ನಿಮಗೇನು ಬರಲ್ಲ ಅನ್ನೋಂಗಿಲ್ಲ ಅಂತ. ಮಲ್ಟಿ ಟ್ಯಾಲೆಂಟೆಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ವಾತಾವರಣ ಹೆಂಗಿರುತ್ತೆ ಹಾಗೆ ನಾವು ಕೂಡ ಕಲ್ತ್ಕೊತೀವಿ. ನಾನು ಅಕ್ಕ ಬಂದು ಎಲ್ಲ ಫೀಲ್ಡಲ್ಲೂ ಅಂತಂದರೆ ಆರಿ ವರ್ಕ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ ಆಗಿರ್ಬೋದು, ಫ್ಯಾಷನ್ ಡಿಸೈನಿಂಗ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ವರ್ಕ್ ಆಗಿರ್ಬೋದು, ಆ್ಯಂಡ್ ಪಾರ್ಲರ್ ವರ್ಕ್ ಆಗಿರ್ಬೋದು, ಆ್ಯಂಡ್ ಮೇಕಪ್ ವರ್ಕ್ ಆಗಿರ್ಬೋದು, ಈ ಎಲ್ಲದು ಕೂಡ ಅಕ್ಕ ಪರ್ಫೆಕ್ಟ್ ಅಲ್ವಾ. ಅದರಿಂದ ಅವನ್ನ ನೋಡ್ತಾ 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 ನನಗೂ ಒಂದು ಸ್ವಲ್ಪ ಟಚಪ್ ಬಂದಿದೆ ಹೊರತು ನಾನೇನು ಮಲ್ಟಿ ಟ್ಯಾಲೆಂಟೆಡ್ ಅಲ್ಲ ಅಕ್ಕನ ಮುಂದೆ. ಅಕ್ಕನೂ ಕೂಡ ತುಂಬ multi talented and hard work ತುಂಬಾ ಮಾಡ್ತಾರೆ.
ನಾನು ಕೂಡ ಅವರಿಂದ ಸ್ವಲ್ಪ ಸ್ವಲ್ಪ ಎಲ್ಲನೂ ಅಷ್ಟೇ ಅವರಿಂದನೇ ನಾನು ಕಲಿಯೋಕ್ಕೆ ಸಾಧ್ಯ ಆಗಿರೋದು ಅಂತಲೇ ಹೇಳ್ಬೋದು. ಬಟ್ ಅವ್ರ ಮುಂದೆ ಹೇಳಲ್ಲ, ಹೇಳೋದು ಅಂದರೆ ಇರುತ್ತಲ್ಲ ಸ್ವಲ್ಪ ಹಾಗೆ. ಅದೇ ಏನೇ ಕಲ್ತಿದ್ದೀನಿ ಅಂದರೂ ಅಕ್ಕನಿಂದ ತುಂಬಾ ಕಲ್ತಿರ್ತೀನಿ. ಅವರು ಅಷ್ಟೇ ತುಂಬ ಚೆನ್ನಾಗಿ ಟೀಚಿಂಗ್ ಮಾಡ್ತಾರೆ. ನಾನೇನು ಕಲ್ತಿದ್ದೀನಿ ನೀನು ಅದನ್ನು ಕಲ್ತ್ಕೊ, ನಿನ್ಗೆ ಒಂದಲ್ಲ ಒಂದು ಟೈಮ್ ಕೈ ಹಿಡಿಯುತ್ತೆ. ಆ್ಯಂಡು ನಾನೇನಾದರೂ ಇಲ್ಲ ಪಾರ್ಲರಲ್ಲಿ ಅಂತಂದರೆ ನೀನು ಕೂಡ ಅಟೆಂಡ್ ಮಾಡ್ಕೋಬೋದು ಅಂತೆಲ್ಲ ಸಜೆಷನ್ ಕೊಟ್ಟು ಕೊಟ್ಟು ನಾನು ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ಇವಾಗ ನನಗೇನಾದ್ರು ಟೈಮ್ ಇತ್ತು ಅಂದರೆ ನನ್ನ ಬ್ಲೌಸು, ನನ್ನ ಡ್ರೆಸ್ಸು, ನನ್ನ ಗೌನ್ ಏನಿದೆ ಅದನ್ನು ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ. ಆ್ಯಂಡ್ ಹ್ಯಾಂಡ್ ವರ್ಕು ಕೂಡ ನಾನೇ ಮಾಡ್ಕೊಳ್ತೀನಿ. ಅಷ್ಟು ಕೆಪಾಸಿಟಿ ಬಂದಿದೆ ಅಂತಂದರೆ ಅದಕ್ಕೆ ಅಕ್ಕನೇ ಕಾರಣ ಆಗಿರ್ತಾರೆ. ಹೇರ್ ಸ್ಟೈಲು ಅಷ್ಟೇ ತುಂಬಾ ಸಜೆಷನ್ ಕೊಡ್ತಾ ಇರ್ತಾರೆ. ಬಟ್ ನಾನು ಸ್ವಲ್ಪ ಅಕ್ಕ ಏನು ಹೇಳ್ಕೊಟ್ಟಿದ್ದಾರೆ ಅದಕ್ಕೆ ನಾನು ಸ್ವಲ್ಪ ಇನ್ನೂ ಉಪ್ಪು ಖಾರ ಎಲ್ಲ ಹಾಕಿ ಹಾಕಿ ನಾನು ಇನ್ನೊಂಚೂರು ಎಕ್ಸ್ಟ್ರಾ ಕಲ್ತ್ಕೊಂಡಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ವಿಡಿಯೋನ ಕಂಟಿನ್ಯೂ ಮಾಡೋಣ. ಇವತ್ತಿನ ನನ್ನ ರೊಟೀನ್ ಹೇಗೆ ಕಂಪ್ಲೀಟ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಅನಿತಕ್ಕ ಬ್ಲೌಸ್ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಟೈಮ್ ಬಂದು ಸಂಜೆ ಆಗಿದೆ. ಅಕಾಡೆಮಿಯಿಂದ ಬಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಬ್ಲೌಸ್ ಕಟ್ ಮಾಡ್ತಾ ಇದ್ದಾರೆ. Work blouse, hand work. ಇದು ಲವಂಗ ಅಲ್ವಾ? ಲವಂಗ. ಸೊ ನಾನು ಎರಡು ದಿವಸದಿಂದ ಹೇರ್ ಸ್ಟೈಲ್ ವಿಡಿಯೋ ಹಾಕಿಲ್ಲ, ಹೇರ್ ಸ್ಟೈಲ್ ವಿಡಿಯೋ ಹಾಕೋಣ ಅಂತ ನಮ್ಮ ಬೇಬೀಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ, ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಡೆಮೋ ಬಂದು ನಂದು, ಈ ಡೆಮೋ ಬಂದು ಅನಿತಕ್ಕಂದು. ಅನಿತಕ್ಕನ ಕೂದಲು ಕೂಡ ಒಂಚೂರು ಕೆಂಚಿಗೆ, ನನ್ನ ಕೂದಲು ಮಾತ್ರ ಫುಲ್ಲು ಬ್ಲ್ಯಾಕ್, ಗೊಂಬೆ ಕೂದಲು ಅಷ್ಟೇ ಬ್ಲ್ಯಾಕ್ ಐತೆ. ಬನ್ನಿ ಇವತ್ತು ಯಾವ ಹೇರ್ ಸ್ಟೈಲ್ ಮಾಡಿ ತೋರಿಸ್ತೀರಂತ ನೋಡೋರಂತೆ. ಶಿವು ಮತ್ತು ಅವ್ರ ಮಗಳು ಕೆಳಗಡೆ ಆಟ ಆಡ್ತಾ ಇದ್ದಾರೆ. ನಾನು ಅಷ್ಟರಲ್ಲಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಬಂದೆ. ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗ್ತಾಯಿದೆ. ಶಿವರು ಕೂಡ ಬೇಗನೆ ಬಂದಿದ್ದಾರೆ. ಯಾಕಂದರೆ ನಿನ್ನೆ ಅವರು ಕೇರಳಗೆ ಹೋಗಿದ್ದರು ಶಿವನ್ ಟೆಂಪಲ್ಗೆ. ಏನೋ ಫೇಮಸ್ ಆಗಿದೆ, ನನಗೂ ನೋಡಬೇಕಂತ ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಫ್ರೆಂಡ್ಸ್ಗಳ ಜೊತೆ ಹೋಗಿದ್ದರು. ಕೂಡ ಬೇಗನೆ ಬಂದರು. ಹಾಗಾಗಿ ಸ್ವಲ್ಪ ಹಿತಾಗೆ ಸಾಮಾನು ಅದು ಇದು ತೊಗೊಳ್ಳೋದು ತುಂಬಾ ಇತ್ತು. ತುಂಬ ದಿನನೇ ಆಯಿತು. ಡೈಪರ್ ಎಲ್ಲ ಫುಲ್ಲು ಖಾಲಿಯಾಗಿದ್ದಿತ್ತು. ನಾನು ರೆಗ್ಯುಲರ್ ನಾ ಬೇಡ ಬಿಡು, ಅವ್ರಿಗೆ ಎಲ್ಲಾದರೂ ಹೋಗ್ಬೇಕು ಅಂದರೆ. ಫ್ರೆಂಡ್ಸ್, ಹರ್ಷ ಬಿರಿಯಾನಿ ಕೆಫೆಗೆ ಬಂದಿದ್ದೀವಿ. ಸ್ವಲ್ಪ ಇಲ್ಲೇ ಡಿನ್ನರ್ ಮುಗಿಸ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು. ಆಯ್ತಾ, ಸುಮ್ಮನಿರು. ಇವಾಗ ತಾನೇ ಆರ್ಡ್ರ್ ಮಾಡಿದ್ದೀವಿ. ಶಿವರು ಗೀ ರೈಸ್ ಆರ್ಡ್ರ್ ಮಾಡಿದ್ದಾರೆ, ನಾನು ಚಿಕನ್ ರೈಸ್.
ಯಪ್ಪ, ಮಾತಾಡೋಕ್ಕೂ ಬಿಡ್ತಿಲ್ಲ. ಕೂತ್ಬಿಡಿ ನೀವು. ಯಾವುದೋ ಲಾಗಿನ್ ಬಂದಿದೆ ಅಂದ್ಬಿಟ್ಟು ಶಿವರು ಲಾಗಿನ್ ಮಾಡ್ತಾ ಇದ್ದಾರೆ. ನಾವು ಇವಾಗ ತಾನೇ ಆರ್ಡ್ರ್ ಮಾಡಿದ್ವಿ. ಚಿಕನ್ ರೈಸ್ ಆರ್ಡ್ರ್ ಮಾಡಿದೆ ನಾನು, ಬಿರಿಯಾನಿ ರೈಸ್ ಆರ್ಡ್ರ್ ಮಾಡಿದೆ. ಆ್ಯಂಡ್ ಡ್ರ್ಯಾಗನ್ ಚಿಕನ್ ಅಂತ ಇಲ್ಲಿ ಚೆನ್ನಾಗಿದೆ, ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ದೆ, ಅದನ್ನು ಆರ್ಡ್ರ್ ಆಗಿದೆ. ಆ್ಯಂಡ್ ಗೀ ರೈಸು ಶಿವರು ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ಗೀ ರೈಸ್ ಇಷ್ಟ ಆಗುತ್ತೆ ಇಲ್ಲಿ ಫಸ್ಟ್ ಬಿರಿಯಾನಿ ಕೆಫೆಯಲ್ಲಿ. ಆಯಿತಾ, ನಿಮ್ಗೇನು ಬೇಕು ಫ್ರೆಂಡ್ಸ್? ಅವಾಗ ಅವಾಗ ಹಿಂಗೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಡ್ಯೂಟಿ ಪ್ರೆಷರ್ಸ್ ಅಷ್ಟು ಅವ್ರಿಗೂ ಪ್ರೆಷರ್ ಇರುತ್ತೆ, ನನಗೂ ಪ್ರೆಷರ್ ಇರುತ್ತೆ ಅಲ್ವಾ? ಯಾವಾಗಾದರೂ ಈ ಥರ ಒನ್ ಟೈಮ್ ಹೊರಗಡೆ ಬಂದರೆ ಮೈಂಡ್ ಕೂಡ ರಿಲೀಫ್ ಆಗುತ್ತೆ ಅಂದ್ಬಿಟ್ಟು ಅವಾಗ ಅವಾಗ ಬರ್ತಾ ಇರ್ತೀವಿ. ಜಾಸ್ತಿ ಬರೋದೇ ಇಲ್ಲಿಗೆ, ತುಂಬ ಕಡೆ ಟ್ರೈ ಮಾಡಿರ್ತೀವಿ, ಬಟ್ ಜಾಸ್ತಿ ಬರೋದೇ ಇಲ್ಲಿಗೆ. ಆಯ್ತಾ, ಕೂತ್ಕೊಬಿಡಿ ನೀವು. ಅವಳು ಕೂರಕ್ಕೆ ರೆಡಿ ಇಲ್ಲ, ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟಿದ್ದಾಳೆ. ಹ್ಞೂ ಓದ್ಕೋತೀರಾ? ತಗೊಳ್ಳಿ, ನಿಮ್ಗೇನು ಬೇಕು ಆರ್ಡ್ರ್ ಮಾಡಿ. ಏನು ಬೇಕು ಫ್ರೆಂಡ್ಸ್? ಎಲ್ಲಿ ಬಂದ್ರೂ ಇದೊಂದು ಶಿವವ್ರದ್ದು ಲಾಗಿನ್ಸು ಅದು ಇದು ಅಂತ ಕಾಲ್ ಬರ್ತಾ ಇರುತ್ತೆ, ಅಟೆಂಡ್ ಮಾಡ್ತಾ ಇರ್ತಾರೆ. ಇದೊಂದು ಬೋರಿಂಗ್ ಕೆಲಸ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಎಲ್ಲಿಂದ ಎಲ್ಲಿಗೆ ನಮ್ಮ ಟೈಮ್ ಬಂದಿದೆ ಅಂದರೆ, ಕಪಲ್ಸ್ ಆಗಿದ್ದಾಗ ಹಿಡಿದು ಈ ಥರ ಫ್ಯಾಮಿಲಿ ಕರ್ಕೊ ಬರೋ ರೇಂಜಿಗೆ ಆಗ್ಬಿಟ್ಟಿದೆ. ಅದು ಖುಷಿ ಆಗುತ್ತೆ ನಮ್ಮ ಜರ್ನಿ ನೆನೆಸ್ಕೊಂಡ್ರೆ.
ಕುಡಿ, ನೀನು ನೋಡ್ಲಿಲ್ವಾ ಏನೋ ಚೇಂಜಸ್ ಇತ್ತು ಅಂದ್ರಲ್ಲಿ?
ಯಾರಲ್ಲಿ? ಇಲ್ಲ, ಏನು ಚೇಂಜಸ್ಸು?
ಫೋನು.
ಹಾಂ, ನಾನು ಆಲೇ ಕೇಳಿದೆ ಫೋನು, ಇದೇನೋ ಐಫೋನು.
ಐಫೋನ್
ಫ್ರೆಂಡ್ಸ್, ಇವ್ರ ಹತ್ರ ಎಷ್ಟು ಫೋನ್ಗಳಿದೆ ಗೊತ್ತಾ? ನಾನು ಕ್ಯಾಮ್ರಾ ತಗೊಡು ಅಂದೆ ತಾನೇ ಫ್ರೆಂಡ್.
ಕೊಟ್ಬಿಡೆ ಕಣ ಅದ.
ಏಕೆ ಚೆನ್ನಾಗಿರ್ಲಿಲ್ವಾ? ಮತ್ತೆ ಚೆನ್ನಾಗಿತ್ತಲ್ಲ.
ರಿವೀಲ್ ಮಾಡ್ತಿದ್ದೀವಳ,
ಹಾಂ, ಇನ್ನೂ ರಿವೀಲ್ ಮಾಡ್ತಾಯಿಲ್ಲ.
ಯಾಕೆ ಹಿಂಗೆ ಆಡ್ತಿದ್ದಾಳು?
ಫುಲ್ಲು ಜೋರಾಗ್ಬಿಟ್ಟಿದ್ದಾಳೆ ಫ್ರೆಂಡ್ಸ್, ಫುಲ್ಲು ಜೋರು.
ಬೀಳ್ತಾಳೆ ಬೀಳ್ತಾಳೆ.
ಫ್ರೆಂಡ್ಸ್, ನಿಮ್ಮ ಮಗಳು ಯಾರ ಥರ ಇದ್ದಾಳೆ, ಹೇಗೆ ಫೇಸ್ ರಿವೀಲ್ ಮಾಡಲ್ವಾ ಅಂತ ತುಂಬ ಜನ ಕೇಳ್ತಾ ಇರ್ತೀರಿ, ಮಾಡ್ತೀನಿ. ಏನಮ್ಮ ನಿಂದು ಇಷ್ಟೊಂದು ಜೋರು ನೀನು? ಇವಳಿಗೆ ಏನಾದರೂ ಕೊಡಿಸ್ಬಿಡಕ್ಕೆ ತಿನ್ನಕ್ಕೆ ಕೊಡ್ಬೇಕು ಫ್ರೆಂಡ್ಸ್. ಮತ್ತೆ ಆರ್ಡ್ರ್ ಬಂದಮೇಲೆ ಏನೇನು ಆರ್ಡರ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಯಾವಾಗಾದ್ರೂ ಬಂದಾಗ ಡ್ರ್ಯಾಗನ್ ಚಿಕನ್ ಆರ್ಡರ್ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ. ನಂಗೆ ಇಲ್ಲಿನ ಟೇಸ್ಟ್ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಈತ ಇವಾಗೆಲ್ಲ ಬಿಡ್ತಾಳ ಅನ್ನೋದೇ ಡೌಟು, ತುಂಬ ತೀಟೆ ಮಾಡ್ತಾ ಇದ್ದಾಳೆ. ಶಿವು ಅವರು ಗೀ ರೈಸ್ ಆರ್ಡರ್ ಮಾಡ್ಕೊಂಡಿದ್ರು, ತಿಂತಾ ಇದ್ದಾರೆ. ನಾನು ಚಿಕನ್ ರೈಸ್ ಆರ್ಡರ್ ಮಾಡ್ಕೊಂಡಿದ್ದೆ. ಶಿವರು ಲೈಟಾಗಿ ತಿಂತಾರೆ ರೈಸ್ ಐಟಮ್, ಅವ್ರು ಜಾಸ್ತಿ ತಿನ್ನಲ್ಲ. ಅಮ್ಮ ನನಗಂತೂ ಫ್ರೆಂಡ್ಸ್ ಇವಳು ಬಿಡ್ತಾ ಇಲ್ಲ ತಿನ್ನಕ್ಕೆ. ಎರಡು ಸೋಡಾನು ಕೂಡ ಹೇಳಿದ್ದಾರೆ, ನನಗೆ ಗೊತ್ತಿರಲಿಲ್ಲ. ಊಟ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ನಮ್ಗಂತೂ ಈತಾ ಬೇಬಿ ಜೊತೆ ಇದೇ ಫಸ್ಟ್ ಟೈಮ್ ಹೋಟೆಲ್ಗೆ ಬಂದಿದ್ದು. ಮನೆಗೆ ಬಿಟ್ಬಿಟ್ಟು ಹೋಗ್ತಾ ಇದ್ವಿ ಏನಾದರೂ ಹೋಗ್ಬೇಕು ಅಂತ ಅಂದ್ರೆ. ಬಟ್ ಇವತ್ತು ಜೊತೆಲೇ ಕರ್ಕೊಂಡು ಹೋಗಿದ್ಕೆ ಹೆವಿ ಕಾಟ ಕೊಟ್ಬಿಟ್ಲು ತಿನ್ನೋಷ್ಟ್ರಲ್ಲಿ. ಬಟ್ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ಲಲ್ವಾ ಶಿವ ಅವಳುನು.
ಹಾ.
ಹ್ಮ್ ಅಂದ್ರೆ ಹೊರ್ಗಡೆ ಕರ್ಕೊಂಡ್ ಬಂದ್ರೆ ತುಂಬಾ ಅಂದ್ರೆ ತುಂಬಾನೇ ಎಂಜಾಯ್ ಮಾಡ್ತಾಳೆ. ಅಂಡ್ ಹೊಸ ಹೊಸ ಮಾತುಗಳನ್ನೆಲ್ಲ ಹೇಳ್ತಾಳೆ. ಆಮೇಲೆ ನಮಗೂ ಕೂಡ ತಿನ್ಸಕ್ ಬರ್ತಾಳೆ, ಏನಾದ್ರೂ ಕೈಲಿ ಹಿಡ್ಕೊಂಡಿದ್ರೆ ತಿನ್ಸಕ್ ಬರ್ತಾಳೆ. ಅದು ಒಂಥರ ಎಲ್ಲ ಖುಷಿ ಟೈಮ್ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್ ಕುದುಕ್ಲಿರೋದಕ್ಕೆ ವಾಯ್ಸು ಕೂಡ ಏರು ಪೇರು ಆಗ್ತಾ ಇದೆ. ಮಂಡ್ಯದಲ್ಲಿರೋರ್ಗೆ ಇದು ಯಾವ ರೋಡ್ ಅಂತ ಗೊತ್ತಿರುತ್ತೆ, ನಿಮ್ಗೂ ಗೊತ್ತಮ್ಮ. ನಮ್ಮ ಪಯಣ ಇವಾಗ ಮನೆ ಕಡೆಗೆ. ಶಿವವ್ರು ಏನಾರ ಬೇಗ ಬಂದಾಗ ಅಥವಾ ನಮ್ಗೆ ಏನಾದ್ರು ಈ ತರ ಹೋಟೆಲ್ ಹೋಗ್ಬೇಕು ಅನಿಸ್ದಾಗ ಈ ತರ ಯಾವಾಗಾದ್ರೂ ಒನ್ ಟೈಮ್ ಹೋಗ್ತೀವಿ. ಮಂತ್ ಸ್ಟಾರ್ಟಿಂಗ್ ಅಲ್ಲಿ ಆದ್ರೆ ಎಂಡಿಂಗ್ ಅಲ್ಲಿ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ವ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಮತ್ತು ಶಿವು dinner ಮುಗಿಸ್ಕೊಂಡು ಬಂದಮೇಲೆ ಇತ್ತ ಬೇಬಿಗೆ ನಾನಿವಾಗ ಊಟ ತಿನ್ನಿಸ್ತಾಯಿದ್ದೆ. ಅವಳಿಗೆ ಊಟ ತಿನ್ನಿಸ್ಬೇಕು ಅಂದರೆ ಒನ್ ಅವರಿಂದ ಒನ್ ಆ್ಯಂಡ್ ಹಾಫ್ ಅವರ್ ಬೇಕೇ ಬೇಕು. ಸೊ ಹಾಗೆ ಅಕ್ಕ ನಾನು ಮಾತಾಡಿಕೊಂಡು, ಅಕ್ಕ ನಾನು ಕಮ್ಯುನಿಕೇಷನ್ ಮಾಡಿಕೊಂಡು ಇತ್ತ ಬೇಬಿಗೆ ಊಟ ಮಾಡೋಷ್ಟರಲ್ಲಿ ಅಂದರೆ ಒನ್ ಆ್ಯಂಡ್ ಹಾಫ್ ಅವರೇ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಯಾಕೆ ಇಷ್ಟು ಲೇಟು ಅಂತಂದರೆ ಅವಳು ಬಾಯಲ್ಲೇ ಇಟ್ಕೊಂಡಿರ್ತಾಳೆ, ಬೇಗ ಬೇಗ ನುಂಗಲ್ಲ, ಹಂಗಾಗಿ ಇಷ್ಟು ಲೇಟ್ ಆಗುತ್ತೆ. ಆಲ್ಮೋಸ್ಟ್ ಇತ್ತ ಅಂತಲ್ಲ, ಬೇರೆ ಮಕ್ಕಳುಗಳು ಅಷ್ಟೇ ಈ ಟೈಮಲ್ಲಿ ಫೋರ್ಸ್ ಮಾಡಿ ನಾವು ತಿನ್ನಿಸ್ಬೇಕಾಗತ್ತೆ. ಅವ್ರು ತಿನ್ನಲ್ಲ ಅಂತ ಬಿಟ್ಟರೆ ಇನ್ನೂ ವೀಕ್ ಆಗ್ತಾರೆ. ಹಂಗಾಗಿ
ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದು ನೈನ್ ತರ್ಟಿ ಆಗಿದೆ. ಬಟ್ ಜಾಸ್ತಿ ತುಂಬಾ ಹಠ ಮಾಡ್ತಾ ಇದ್ದಾರೆ, ಹಾಗಾಗಿ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಎಲ್ಲರಿಗೂ take care, bye bye and love you all.